ಈ ಬಾರಿ ದಸರಾ ಹಬ್ಬಕ್ಕೆ ತುಮಕೂರು ಜಿಲ್ಲೆಗೆ ದೊಡ್ಡ ಸರ್ಪ್ರೈಸ್ ಸಿಗಲಿದೆ ಅಂತ ಹೇಳಿ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿದ್ದಾರೆ. ಅದು ಏನು ಅಂತ ಈಗಾಗಲೇ ಹೇಳಲ್ಲ, ದಸರಾವರೆಗೂ ಕೂಡ ವೇಟ್ ಮಾಡಬೇಕು ಅಂತ ಕುತೂಹಲವನ್ನು ಮೂಡಿಸಿದ್ದಾರೆ. ಈ ಬಾರಿ ದಸರಾ ನಮ್ಮ ನಿರೀಕ್ಷೆ ಮೀರಿ ಇರುತ್ತದೆ. ದಸರಾ ಬಗ್ಗೆ ದಯಮಾಡಿ ನೆಗೆಟಿವ್ ಸುದ್ದಿಯನ್ನ ಮಾಡಬೇಡಿ ಅಂತ ಮನವಿಯನ್ನ ಮಾಡಿದ್ದಾರೆ.
ಇದು ತುಮಕೂರು ದಸರಾ ಇದೆಯಲ್ಲ, ನೀವೆಲ್ಲ ಭಾಗಿಯಾಗಿದ್ರಲ್ವಾ? ಅಲ್ವಾ? ಚೆನ್ನಾಗಾಗಿತ್ತಲ್ವಾ? ಈ ಸಾರಿ ಅದಕ್ಕಿನ್ನ ಚೆನ್ನಾಗಿ ಮಾಡೋಣ, ಅದಕ್ಕಿನ್ನ ಚೆನ್ನಾಗಿ ಮಾಡೋಣ. ಕೆಲವು ಸರ್ಪ್ರೈಸ್ ಕೊಡ್ತೀವಿ ನಿಮ್ಗೆ. ಸರ್ಪ್ರೈಸ್ ಅಂತಾರೆ ಏನು? ಏನಂದ್ರೆ ಹಂಗಂದ್ರೆ ಏನ್ರಿ ಹಂಗಂದ್ರೆ?
ವಿಶೇಷತೆ.
ಸರ್ಪ್ರೈಸ್ ಅಚ್ಚರಿ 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 ಹಾ ಅಚ್ಚರಿ ಆಗುವಂತ ವಿಷಯಗಳು ಕೆಲವಿದಾವ, ಈಗ ಹೇಳ್ಬಾರ್ದು, ನೀವೇ ನೋಡ್ಕೋಬೇಕು. ಹನ್ನೊಂದು ದಿವಸ ಈ ವರ್ಷ, ಒಂಬತ್ತು ದಿವಸ ಇದ್ದಿದ್ದು ಹನ್ನೊಂದು ಮಾಡಿದೀವಿ. ಅಂದ್ರೆ ಪಂಚಾಂಗದ ಪ್ರಕಾರ ಹನ್ನೊಂದು ದಿವಸ ದಸರಾ ನಡೆಯುತ್ತೆ. ಬಹಳ ಯಶಸ್ವಿಯಾಗಿ ನಡೆಸಬೇಕು ಅಂತೇಳಿ ಉದ್ದೇಶ ಇದೆ. ನೀವು ದಯವಿಟ್ಟು ನಿಮ್ಗೆ ಕೈ ಮುಗಿದು ಹೇಳ್ತೀನಿ, ಯಾರು ನೆಗೆಟಿವ್ ಆಗಿ ಮಾಡ್ಬೇಕು. ಏ ಕೇಳ ಸುಮ್ಮನೆ ನೆಗೆಟಿವ್.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.